ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತು ಹೊಸದೊಂದು ವಿಷಯ ಅಂತ ತೊಗೊಂಬಂದಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನಿಮಗೆ. ಅದು ಏನಪ್ಪ ಅಂದರೆ, ಮನೆ ಒಳಗಡೆ ಈಗ ನಾನು ಸೈಟ್ ವಿಸಿಟಿಂಗ್ ಹೋದಾಗ ಮನೆ ಒಳಗಡೆ ಒಬ್ಬೊಬ್ಬರು ಒಂದೊಂದು ಹತ್ರ ಗಡಿಯಾರ ಇಟ್ಕೊಂಡಿರ್ತಾರೆ. ಒಬ್ಬರು ಪೂರ್ವಕ್ಕೆ ಹಾಕಿದ್ರೆ ಒಬ್ಬರು ಪಶ್ಚಿಮಕ್ಕೆ ಹಾಕ್ತಾರೆ, ಒಬ್ಬರು ಉತ್ತರಕ್ಕೆ ಹಾಕಿದ್ರೆ ಒಬ್ಬರು ದಕ್ಷಿಣಕ್ಕೆ ಹಾಕ್ತಾರೆ. ಈ ರೀತಿ ಇರುತ್ತೆ. ನಾನು ಹೋದ ಮನೆಯಲ್ಲೆಲ್ಲ ಅದನ್ನ ಸರಿಪಡಿಸಿ ಬರ್ತಾ ಇರ್ತೀನಿ. ಪಾಪ ಅವ್ರು ನಾನು ಅಲ್ಲಿದ್ದಾಗೇ ಅದನ್ನು ಚೇಂಜ್ ಮಾಡ್ತಾ ಬರ್ತಾರೆ. ಹಾಗಾಗಿ ಅದನ್ನೇ ಒಂದು ಕಂಟೆಂಟ್ ಮಾಡಿ ಇವತ್ತು ನಿಮಗೆಲ್ಲ ಆ ವಿಷಯನ ಕೊಡೋಣ ಅಂತ ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಗಡಿಯಾರ ಏನು ಕೆಲಸ ಮಾಡುತ್ತೆ ಅಂತ. ಎಷ್ಟು ತುಂಬ ಕೆಲಸ ಮಾಡುತ್ತೆ ಅದು. ಪುಟ್ಟ ಗಡಿಯಾರ ಆದ್ರೂ ತುಂಬ ದೊಡ್ಡ ಕೆಲಸ ಮಾಡ್ತಾ ಇರುತ್ತೆ. ನಿಮಗೆ ಈ ವಿಡಿಯೋ ಪೂರ್ತಿ ನೋಡಿದ್ರೆ ಆ ಗಡಿಯಾರದ ಮಹತ್ವ, ಅದು ಏನು ಕೆಲಸ ಮಾಡುತ್ತೆ ಅಂತ ಗೊತ್ತಾಗುತ್ತೆ. ಮೊದಲನೇದಾಗಿ ಮನೆ ಒಳಗಡೆ ಬಂದರೆ, ಯಾವುದೇ ಫೇಸಿಂಗ್ ಇರಲಿ, ಮನೆ ಒಳಗಡೆ ಬಂದ ತಕ್ಷಣ ಎದುರುಗ ಮನೆ ಡೋರ್ ಆಪೋಸಿಟ್ ಆಗಿ ಗಡಿಯಾರ ಕಾಣಬಾರ್ದು. ಗಡಿಯಾರ ಆಗಲಿ ಕ್ಯಾಲೆಂಡರ್ ಆಗಲಿ ಈ ಎರಡೂ ಕಾಣಬಾರ್ದು. ಇವತ್ತಿನ ವಿಷಯ ಗಡಿಯಾರ ತೊಗೊಂಡಿದ್ದೀನಿ. ಸೊ ಮನೆ ಮೇನ್ ಡೋರ್ ಆಪೋಸಿಟ್ ಒಳಗಡೆ ಬಂದ ತಕ್ಷಣ ನಮಗೆ ಗಡಿಯಾರ ಕಾಣಬಾರ್ದು. ಮತ್ತು ಮನೆ ಡೋರ್ ಮೇಲೆ ಹಾಕಿರ್ತೀರಿ, ಡೋರ್ ಮೇಲೆ ಹಾಕ್ಬಿಟ್ಟು ಕೆಳಗಡೆ ಓಡಾಡ್ತಾ ಇರ್ತೀರಿ, ಗಡಿಯಾರದ ಕೆಳಗಡೆ ಓಡಾಡಬಾರ್ದು. ಇನ್ನು ಕೆಲವರು ಹಾಲಲ್ಲಿ ಹಾಕ್ಬಿಟ್ಟು ಕೆಳಗಡೆ ಸೋಫಾ ಹಾಕಿರ್ತೀರಿ, ಸೊ ಅದ್ರ ಕೆಳಗಡೆ ಕುತ್ಕೊಬಾರ್ದು. ರೂಮಲ್ಲೂ ಅಷ್ಟೇ, ಮೇಲೆ ಹಾಕ್ಬಿಟ್ಟು ಕೆಳಗಡೆ ಮಲಗಬಾರ್ದು. ನೀವು ಎಲ್ಲೇ ಆಗಲಿ ಗಡಿಯಾರದ ಕೆಳಗಡೆ ನಾವು ಇರಬಾರ್ದು. ಆ ರೀತಿ ನೋಡ್ಕೊಬೇಕು. ಏನಕ್ಕಪ್ಪ ಗಡಿಯಾರದ ಇಷ್ಟೊಂದು ಮಹತ್ವ ಇದೆ ಅಂದರೆ, ಈಗ ನಮ್ಮ ಫ್ರೆಂಡ್ ಸರ್ಕಲಲ್ಲಿರ್ಬೋದು, ರಿಲೇಷನಲ್ಲಿರ್ಬೋದು, ಯಾರಾದರೂ ತೀರೋದ್ರೆ ಹಿರಿಯರೊಂದು ಮಾತಾಡ್ತಾರೆ. ಏನಪ್ಪ ಅಂದರೆ, ಪಾಪ ಅವ್ನ ಟೈಮ್ ಇದ್ದಿದ್ದಷ್ಟು, ಅವ್ನ ಟೈಮ್ ಮುಗೀತು ಹೋದ ಅಂದರೆ ಇಲ್ಲಿ ಟೈಮ್ ಅಂತ ಬಂತು, ಟೈಮ್ ಮುಗ್ದೋಯ್ತು, ಅವ್ನ ಟೈಮ್ ಇದ್ದಿದ್ದಷ್ಟೇ ಅಂತಾರೆ. ಮತ್ತು ಕಾಲ ಆದರು ಅಂತ ಹೇಳ್ತಾರೆ. ಈ ಕಾಲವಾದರೂ ಮತ್ತು ಈ ಟೈಮ್ ಅಂದರೆ ನಮಗೆ ಗಡಿಯಾರ ಅಂತ ತೋರಿಸುತ್ತೆ. ಈ ಕಾಲವಾದರು ಅಂದರೆ ಏನಂದರೆ ತೀರೋದ್ರು, ಅಂದರೆ ಹೋದ್ರು ಅಂತ. ಎಲ್ಲಿಗೋದ್ರಪ್ಪ ಅವರೆಲ್ಲ ಅಂದರೆ ತೀರೋದ್ರು. ಅಂದರೆ ಅವ್ರೀಗ ಎಲ್ಲಿದ್ದಾರೆ ಅಂದರೆ ಯಮಧರ್ಮರಾಯ ಆ್ಯಂಡ್ ಅವ್ರಿಗೆ ಹೊರಟೋದ್ರು. ಅಂದರೆ ತೀರೋಗಿರೋರೆಲ್ಲ ಯಾರು ಆ್ಯಂಡ್ ಅವರಲ್ಲಿ ಇರ್ತಾರೆ? ಯಮಧರ್ಮರಾಯ ಆ್ಯಂಡ್ ಅವರಲ್ಲಿ ಇರ್ತಾರೆ. ನಾವು ಅದಕ್ಕೆ ಎಲ್ಲ ದೇವಾನ್ ದೇವತೆ ಪೂಜೆ ಮಾಡ್ತೀರಿ, ಯಮಧರ್ಮರಾಯನ ಪೂಜೆ ಮಾಡಲ್ಲ. ಯಾಕೆಂದರೆ ಸಾವು ಅಂತ ಎಲ್ಲರಿಗೂ ಭಯ. ಹಾಗಾಗಿ ನಾವು ಗಡಿಯಾರನ ಯಮಧರ್ಮರಾಯನಿಗೆ ಹೋಲಿಸ್ತಾ ಇದ್ದೀರಿ, ಹೋಲಿಸ್ಬೇಕಾಗುತ್ತೆ ನಮಗೆ. ಮನೆಯಲ್ಲಿ ಯಮಧರ್ಮರಾಯ ಎಲ್ಲಿದ್ದಾನೆ ಅಂದರೆ, ಇವಾಗ ನೋಡಿ, ಈಶಾನ್ಯದಲ್ಲಿ ಶಿವ ಇರ್ತಾನೆ, ಅದೇ ರೀತಿ ಆಗ್ನೇಯದಲ್ಲಿ ಅಗ್ನಿದೇವ ಇರ್ತಾನೆ. ಈ ದಕ್ಷಿಣ ದಿಕ್ಕಲ್ಲಿ ನಮಗೆ ಯಮಧರ್ಮರಾಯ ಇರ್ತಾನೆ. ಅವ್ರಿಗೆ ನಮಗೆ ದಿಕ್ಪಾಲಕರು, ಈ ದಿಕ್ಪಾಲಕರಲ್ಲಿ ದಕ್ಷಿಣ ದಿಕ್ಕನ್ನ ಯಮಧರ್ಮರಾಯನ ಆ್ಯಂಡ್ ಅವ್ರು ಕೊಟ್ಟಿದ್ದಾರೆ. ಸೊ ದಕ್ಷಿಣದಿಂದ ನಮಗೆ ಅದಕ್ಕೆ ಹೇಳೋದು, ದಕ್ಷಿಣ ಮಧ್ಯಭಾಗದಲ್ಲಿ ನೀವು ಬಾಗಿಲು ಕೊಡ್ಬೇಟ್ರೆ ಯಮಧರ್ಮರಾಯ ಒಳಗಡೆ ಬರ್ತಾನೆ ಅನ್ನೋದು ಇದೇ ಕಾರಣಕ್ಕೋಸ್ಕರ. ಸೊ ಈ ಗಡಿಯಾರ ನಾವೆಲ್ಲ ಹಾಕ್ಬೇಕಪ್ಪ ಅಂದರೆ ದಕ್ಷಿಣದ ಗೋಡೆಗೆ ಹಾಕಬೇಕು. ಅಂದರೆ ನಾವು ದಕ್ಷಿಣ ಕಡೆ ಮುಖ ಮಾಡಿದ್ರೆ ಗಡಿಯಾರ ಕಾಣೋ ಥರ ಇರಬೇಕು. ಆವಾಗ ನಮಗೆ ಈ ದಕ್ಷಿಣ ದಿಕ್ಕು ಈ ಗಡಿಯಾರ ಒಂದಕ್ಕೊಂದು ಮ್ಯಾಚ್ ಆಗ್ತಾ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ದಕ್ಷಿಣ ಗೋಡೆ ಅಂದ ತಕ್ಷಣ ಹಾಲಿಂದ ನಾವು ಡೈನಿಂಗ್ ಹಾಲೋ ಮಾಸ್ಟರ್ ಬೆಡ್ರೂಮೋ ಕಿಚನ್ಗೋ ಹೋಗೋ ಜಾಗದಲ್ಲಿ ಆರ್ಚ್ ಇರುತ್ತೆ, ಅದ್ರ ಮೇಲೆ ಹಾಕ್ಬಿಡ್ತಾರೆ. ನಿಮಗೆ ಮೊದಲೇ ಗೊತ್ತಿರಲಿ, ಗಡಿಯಾರದ ಕೆಳಗಡೆ ನಾವು ಓಡಾಡಬಾರ್ದು. ಏನಕ್ಕೆ ಅಂದರೆ ನಮ್ಮ ತಲೆ ಮೇಲೆ ಇರುತ್ತೆ ಅವಾಗ ಗಡಿಯಾರ, ಮೃತ್ಯು ನಮ್ಮ ತಲೆ ಮೇಲೇ ಇರುತ್ತೆ, ಯಾವಾಗ ಬೇಕಾದರೂ ಕರ್ಕೊಂಬೋದು ಅನ್ನೋದನ್ನು ಸೂಚಿಸ್ತಾ ಇರುತ್ತೆ. ಅದೇ ರೀತಿ ಗಡಿಯಾರದ ಕೆಳಗಡೆ ಕುತ್ಕೊಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತೀರಾ, ರೂಮಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಗಡಿಯಾರ ಕಾಣೋ ಥರ ಹಾಕ್ಕೊಂಡಿರ್ತೀರ, ಆ ಥರ ಮಾಡಬಾರ್ದು. ಇನ್ನು ಕೆಲವರು ಕಾಲು ಗಂಟೆ ಹತ್ತು ನಿಮಿಷ ಗಡಿಯಾರನ ಮುಂದೆ ಅಂದರೆ ಟೈಮ್ ಫಾಸ್ಟ್ ಇಟ್ಟಿರ್ತಾರೆ. ಇದನ್ನೆಲ್ಲ ಮಾಡಬಾರ್ದು, ಕರೆಕ್ಟ್ ಟೈಮಿಂಗ್ಸ್ ಇರಬೇಕು. ಅದು ನಮಗೆ ಗಡಿಯಾರ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಅಲಾರಾಮ್ ತಲೆ ಹತ್ರನೇ ಇಟ್ಕೊಂಡಿರ್ತೀರ. ಗಡಿಯಾರ ಏನಿದ್ರು ನಮಗೆ ದಕ್ಷಿಣ ಗೋಡೆಗೆ ಬರೋ ಥರ ವ್ಯವಸ್ಥೆ ಮಾಡ್ಕೊಂಡಿರಬೇಕು. ಕೆಲವರು ಅಲಾರಾಮ್ನ ಇಟ್ಟಿರ್ತೀರ, ಅದನ್ನು ಆಫೇ ಮಾಡಲ್ಲ. ಅದು ಒಂದ್ಸರಿ ಹಿಂಗೆ ತಲೆ ಮೇಲೆ ಹೊಡೆದ್ರೆ ಪಾಪ ಅದು ಆಫ್ ಆಗುತ್ತೆ, ಮತ್ತೆ ಐದು ನಿಮಿಷ ಬಿಟ್ಟು ರಿಪೀಟ್ ಮಾಡ್ತಾ ಇರ್ತದೆ. ಇದು ಏನಾಗುತ್ತೆ ಅಂದರೆ, ಈ ಹೊಸ್ದಾಗಿ ಯಾರಾದರೂ ಅವ್ರ ಮನೆಗೆ ಹೋದರೆ ಅವ್ರಿಗೆ ಇರೋ ಬರೋ ಸಿಟ್ಟೆಲ್ಲ ಬರ್ತಾ ಇರ್ತದೆ. ಯಾಕೆಂದರೆ ಇವರು ಎದ್ದೇಳಲ್ಲ, ಬರೀ ಅದು ಐದೈದು ನಿಮಿಷಕ್ಕೆ ಒಂದ್ಸರಿ ಬೀಟ್ ಆಗ್ತಾ ಇರ್ತದೆ. ಮೊದಲೇ ನಾವು ಎದ್ಮೇಲೆ ಒಂದು ಸರಿ ನಾವು ಗಡಿಯಾರ ನೋಡೋದೇ ತಪ್ಪು. ಅದರಲ್ಲಿ ಐದು ಸರಿ ಹತ್ತು ಸರಿ ನಾವು ಬೆಳಗ್ಗೆ ಎದ್ದ ತಕ್ಷಣ ನೆಗೆಟಿವಿಂದ ಸ್ಟಾರ್ಟ್ ಮಾಡ್ತೀರಿ. ಅವಾಗ ಏನಾಗುತ್ತೆ, ದಿನ ಎಲ್ಲ ನೆಗೆಟಿವ್ ಆಗಿರುತ್ತೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಒಳ್ಳೆ ಗ್ರೀನರಿನೋ ದೇವ್ರ ಫೋಟೋನೋ ನೋಡಿದ್ರೆ ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದ ತಕ್ಷಣ ಆದಷ್ಟು ಗಡಿಯಾರಗಳನ್ನ ನೋಡೋದನ್ನು ಅವಾಯ್ಡ್ ಮಾಡಿ. ಗಡಿಯಾರಗಳು ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ಇಟ್ಕೊಳ್ಳಿ. ಈ ಗಿಫ್ಟ್ ಎಲ್ಲ ಕೊಡೋದನ್ನು ಬಿಟ್ಬಿಡಿ, ಅದೆಲ್ಲ ನೆಗೆಟಿವ್ ಕೊಡಬೇಡಿ, ಗಡಿಯಾರ ಕೊಡಬೇಡಿ. ಅದರ ಬದಲು ಒಂದು ನೂರು ರೂಪಾಯಿನೋ ಐನೂರು ರೂಪಾಯಿನೋ ಒಂದು ಪಾಕೆಟೆಲ್ಲ ಕೊಡಿ, ಅವ್ರ ಕಷ್ಟಕ್ಕಾಗುತ್ತೆ. ಗಡಿಯಾರಗಳು ಮತ್ತು ನಿಮ್ಮ ಮನೇಲಿರೋ ತೆಗೆದು ಬೇರೆಯವ್ರು ಕೊಡಬೇಡಿ, ಕಷ್ಟದಲ್ಲಿ ಹಾಕಿ. ಯಾಕೆಂದರೆ ನಮ್ಮ ಕರ್ಮನ ಇನ್ನೊಬ್ರ ಹೆಗಲ ಮೇಲೆ ಹಾಕೋದು ತಪ್ಪು. ಮ್ಯಾಕ್ಸಿಮಮ್ ನಿಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ಗಡಿಯಾರಗಳು ಇಟ್ಕೊಳ್ಳಿ. ಒಂದು ರೂಮಲ್ಲಿರುತ್ತೆ, ಹಾಲಲ್ಲೂ ಇರುತ್ತೆ, ಕೆಲವೊಂದು ಮನೇಲಿ ಅಡುಗೆ ಮನೆಯಲ್ಲೂ ಇಟ್ಕೊಂಡಿರ್ತಾರೆ. ಮ್ಯಾಕ್ಸಿಮಮ್ ಗಡಿಯಾರನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಈಗ ಗಡಿಯಾರದ ಸರದಿಗೆ ಬರೋದು ಏನಪ್ಪ ಅಂದರೆ, ನಮ್ಮ ಹಿರಿಯರ ಫೋಟೋ, ಅಂದರೆ ಕಾಲ ಆಗಿರೋ ಅಂಥವ್ರು, ತೀರೋಗಿರೋ ಅಂಥವ್ರು ಫೋಟೋ ಎಲ್ಲಿ ಬರ್ಬೋದು ಅಂತ. ನಾವು ಕೆಲವೊಂದು ಮನೆಗೆ ಸೈಟ್ ವಿಸಿಟಿಂಗ್ ಹೋದಾಗ ಮನೆ ಬಾಗಿಲ ಮೇಲೆ ಹಾಕಿರ್ತೀರಿ. ನೀವು ಬಾಗಿಲ ಮೇಲೆ ಯಾವತ್ತಿದ್ರೂ ಪಂಚಮುಖಿ ಆಂಜನೇಯ ಸ್ವಾಮಿ ದೇವರ ಫೋಟೋನ ಹಾಕ್ಕೊಳ್ಳಿ. ನಾವು ಆಚೆ ಹೋಗ್ಬೇಕಾದ್ರೆ ಒಂದು ಕೈ ಮುಗ್ದು ಹೋದರೆ ನಮ್ಗೆ ಆ ದಿನ ಎಲ್ಲ ತುಂಬ ಗೆಲುವಾಗಿರುತ್ತೆ. ನಾ ನಿಮ್ಮ ತಂದೆ ತಾಯಿನೇ ಇರ್ಬೋದು, ನಮ್ಮ ತಂದೆ ತಾಯಿನೇ ನನಗೂ ರೆಸ್ಪೆಕ್ಟ್ ಇದೆ, ಇಲ್ಲ ಅಂತಲ್ಲ. ಆದರೆ ಅವರು ಕಾಲ ಆದ ನಂತರ ನಾವು ಅವ್ರು ನೋಡಿದಾಗ ಏನೋ ಒಂದು ಕಸಿವಿಸಿ ಆಗುತ್ತೆ, ಏನೋ ಒಂದು ಫೀಲ್ ಆಗುತ್ತೆ, ಒಂದು ನೆಗೆಟಿವ್ ಅಂತ ಆಯಿತು. ಹಾಗಾಗಿ ಈ ತೀರೋಗಿರೋರು ಯಾರೇ ಇರ್ಬೋದು, ನಮ್ಮ ರಿಲೇಟಿವ್, ನಮ್ಮ ಫ್ಯಾಮಿಲಿಯವರು ಏನು ಮಾಡಬೇಕು, ದಕ್ಷಿಣ ಗೋಡೆಗೆ ಹಾಕಬೇಕು. ಯಾಕೆಂದರೆ ಇವರು ಕೂಡ ಯಮಧರ್ಮರಾಯನ ಹ್ಯಾಂಡ್ ಓವರಲ್ಲಿ ಇದ್ದಾರೆ. ಕಾಲ ಮುಗಿದಿದೆ ಅವ್ರದ್ದು. ಕಾಲ ಮುಗಿದ ಮೇಲೆ ಅವ್ರು ಎಲ್ಲಿರ್ತಾರೆ, ಯಮಧರ್ಮರಾಯನ ಹ್ಯಾಂಡ್ ಓವರ್ ಇರ್ತಾರೆ. ನಮ್ಮ ಮನೆಯಲ್ಲಿ ಯಮಧರ್ಮರಾಯನ ದಿಕ್ಕು ಯಾವುದು? ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕಲ್ಲಿ ಹಾಕಬೇಕು. ಕೆಲವರು ಮನೆ ಒಳಗಡೆ ಹೋದ ತಕ್ಷಣ ಏಕ ಒಂದು ಹತ್ತು ಫೋಟೋ ಹಾಕ್ಬಿಟ್ಟಿರ್ತಾರೆ, ಎಲ್ಲರಿಗೂ ವಿಭೂತಿ ಹಾಕ್ಬಿಟ್ಟು. ನಾವು ಮನೆ ಒಳಗಡೆ ಬಂದ ತಕ್ಷಣ ಒಂದು ಪಾಸಿಟಿವ್, ನಮ್ಮ ಹಿರಿಯರೇ ಇಲ್ಲ ಅಂತ ನಾನು ಹೇಳ್ತಲ್ಲ, ನನಗೂ ರೆಸ್ಪೆಕ್ಟ್ ಇದೆ, ಆದರೆ ಒಳಗಡೆ ಬಂದ ತಕ್ಷಣ ಒಂದು ಪಾಸಿಟಿವ್ ಕಾಣೋ ಥರ ಇರಬೇಕು. ಹಾಗಾಗಿ ಅವ್ರನ್ನ ಒಳಗಡೆ ಬಂದಷ್ಟು ಬಂದ ಕೂಡಲೇ ಕಾಣ್ದಿರೋ ಥರ ನಾವು ದಕ್ಷಿಣ ಗೋಡೆಲೇ ಇರಬೇಕು. ಅದನ್ನು ಎಲ್ಲ ಒಂದು ಡೈನಿಂಗ್ ಹಾಲಲ್ಲೋ ಎಲ್ಲೋ ಕಾಣ್ದಿರೋ ಥರ ಇಟ್ಕೊಳ್ಳಿ. ಇನ್ನು ಕೆಲವರು ಪಶ್ಚಿಮ ವಾಯುವ್ಯದಲ್ಲಿ ಇಟ್ಬಿಟ್ಟಿರ್ತಾರೆ. ನೀವು ಪಶ್ಚಿಮ ವಾಯುವ್ಯದಲ್ಲಿ ಏನು ಇಡ್ತೀರಾ, ಪಾಸಿಟಿವ್ ಇಟ್ಟರು ಜಾಸ್ತಿ ಆಗುತ್ತೆ, ನೆಗೆಟಿವ್ ಒಂದು ಫೋಟೋ ಇಟ್ಟರೆ ತೀರೋಗಿರೋದು, ಇಲ್ಲಿರೋರೆಲ್ಲ ಅಲ್ಲಿ ಫೋಟೋ ಆಗಿ ಹೋಗ್ತಾ ಇರ್ತೀರ. ಹಂಗಾಗಿ ದಕ್ಷಿಣ ಗೋಡೆಗೆ ಬರಬೇಕು ನಮ್ಮದು ಹಿರಿಯರ ಫೋಟೋ.
ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ದೇವ್ರ ಮನೇಲಿ ದೇವ್ರ ಜೊತೆಲೇ ಇಟ್ಬಿಟ್ಟಿರ್ತಾರೆ. ನೋಡಿ, ನಮಗೆ ನಮ್ಮ ತಂದೆ ತಾಯಿ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ, ಇಲ್ಲ ಅಂತಲ್ಲ. ಆದರೆ ದೇವರು ಒಬ್ಬನೇ ಇಲ್ಲಿ, ನಾವೆಲ್ಲ ಹುಲು ಮಾನವರು. ಅವ್ರ ಲೆವೆಲ್ಗೆ ನಾವು ಯಾವತ್ತೂ ಊಹಿಸ್ಕೊಳಕ್ಕೆ ಹೋಗ್ಬಾರ್ದು. ದೇವ್ರ ಮನೇಲಿ ಅವನೊಬ್ಬನೇ ಭಗವಂತ, ಅವ್ರ ಲೆವೆಲ್ ಕೂತ್ರಿಸ್ಬೇಡಿ. ದೇವ್ರ ಮನೆ ಬಿಟ್ಟು ಬೇಕಾದ್ರೆ ನೀವು ಇನ್ನೊಂದು ಮನೆ ರೂಮ್ ಮಾಡಿ ಅದ್ರ ತುಂಬ ನಿಮಗೆ ಕಾಲ ಆಗಿರೋರ್ದೆಲ್ಲ ಫೋಟೋ ಇಟ್ಕೊಳ್ಳಿ, ಸಂತೋಷ. ಬಟ್ ದೇವ್ರ ಲೆವೆಲ್ಗೆ ನಾವು ಹೋಗ್ಬಾರ್ದು. ಕೆಲವ್ರ ಮನೇಲಿ ಇಟ್ಕೊಂಡ್ಬಿಟ್ಟಿರ್ತೀರ, ದೇವ್ರ ಮನೇಲೇ ನಮ್ಮ ತಂದೆ ತಾಯಿ ಫೋಟೋ, ತೀರೋಗಿರೋ ಫೋಟೋ ಇಟ್ಕೊತೀರ. ದೇವ್ರ ಲೆವೆಲ್ಗೆ ದಯವಿಟ್ಟು ಯಾರು ಊಹಿಸ್ಕೊಳಕ್ಕೂ ಹೋಗ್ಬೇಡಿ, ಅದೆಲ್ಲ ನೆಗೆಟಿವ್ ಆಗಿ ಪರಿವರ್ತನೆ ಆಗ್ತಾ ಇರ್ತದೆ. ಈಗ ನಮ್ಮ ಮನೇಲಿ ನಾನು ಏನು ಮಾಡಿದ್ದೀನಪ್ಪ ಅಂದರೆ, ಈಗ ಪಿತೃಪಕ್ಷ ಇರುತ್ತೆ. ಪಿತೃಪಕ್ಷದಲ್ಲಿ ನಾನು ಏನು ಮಾಡಿದ್ದೀನಿ, ನಮ್ಮ ತಂದೆ ತಾಯಿ ಫೋಟೋ, ಹಿರಿಯರ ಫೋಟೋನೆಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿ, ನೀಟಾಗಿ ಪ್ಯಾಕ್ ಮಾಡಿ, ದಕ್ಷಿಣದ ಗೊ ಸಜ್ಜೆ ಎಲ್ಲೋ ಒಂದು ಕಡೆ ದಕ್ಷಿಣದ ಸಜ್ಜೆಯಲ್ಲಿ ಅಂದರೆ ದಕ್ಷಿಣ ಗೋಡೆಯಲ್ಲಿ ಟಚ್ ಆಗೋ ಥರ ನಾನು ಎಲ್ಲ ನಮ್ಮ ಹಿರಿಯರ ಫೋಟೋನ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ನಾವು ಏನು ಮಾಡ್ತೀರಿ ಅಂದರೆ, ಪಿತೃಪಕ್ಷ ಬರುತ್ತೆ, ವರ್ಷಕ್ಕೆ ಒಂದು ಸರಿ ಪಿತೃಪಕ್ಷ ಬರುತ್ತೆ. ಆ ಪಿತೃಪಕ್ಷದಲ್ಲಿ ನಾನು ಆ ಫೋಟೋನೆಲ್ಲ ಇಳಿಸಿ ಆ ಒಂದು ದಿನ ಐನೂರು ಕರೆಸಿ ಏನು ಶಾಸ್ತ್ರ ಇದೆ ಅದ್ರ ಪ್ರಕಾರ ಮಾಡಿ ನಾವು ಎಡೆ ಅಂತ ಕೊಡ್ತೀರಿ. ಆ ಪೂಜೆ ಮಾಡಿದಾದ್ಮೇಲೆ ಮತ್ತೆ ನಾನು ಅದನ್ನು ಪ್ಯಾಕ್ ಮಾಡಿ ಮೇಲೆ ಇಡ್ತೀನಿ. ಈಗ ನಮ್ಮ ತಂದೆ ತಾಯಿ ಫೋಟೋ ಅವರು ಯಾವ ಡೇಟಲ್ಲಿ ತೀರೋಗಿರ್ತಾರೆ ಆ ಡೇಟಲ್ಲಿ ನಾನು ಆ ಫೋಟೋಗಳನ್ನೆಲ್ಲ ಕೆಳಗಡೆ ಇಳಿಸಿ ನನ್ನ ಕೈಲಿ ಏನಾಗುತ್ತೆ ಅದನ್ನು ಅವ್ರಿಗೆ ಎಡೆ ಕೊಡಬೇಕು. ಅಂದರೆ ಅವ್ರಿಗೆ ಏನೇನು ಇಷ್ಟ ಇರುತ್ತೆ, ಒಂದು ಊಟದಲ್ಲಾಗ್ಬೋದು, ಒಂದು ಎಲೆ ಅಡಿಕೆ ಆಗ್ಬೋದು, ಏನೇನು ಇಷ್ಟ ಇರುತ್ತೆ ಅದನ್ನೆಲ್ಲ ಅವ್ರಿಗೆ ಅವ್ರ ಮುಂದೆ ನೈವೇದ್ಯಕ್ಕಿಟ್ಟು ಅವತ್ತು ಪೂಜೆ ಮಾಡಿ, ಸಾಧ್ಯವಾದರೆ ಒಂದು ನಾಲ್ಕು ಜನಕ್ಕೆ ಊಟ ಹಾಕಿ, ಮತ್ತೆ ಆ ದಿನ ಕಳೆದ ಮೇಲೆ ಮತ್ತೆ ನಾನು ನೀಟಾಗಿ ಅದನ್ನು ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ನಾನು ದಕ್ಷಿಣದಲ್ಲಿ ಎಲ್ಲಾದರೂ ಒಂದು ಕಡೆ ಇಡ್ತೀನಿ. ಇದು ನನ್ನ ಪದ್ಧತಿ. ನೀವು ಈ ಥರ ಮಾಡಿ ಅಂತಲೂ ನಾನು ಹೇಳ್ತಾ ಇಲ್ಲ, ಬಟ್ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಮ್ಯಾಕ್ಸಿಮಮ್ ಮನೇಲಿ ಬಂದವ್ರಿಗೆಲ್ಲ ತೀರೋಗಿರೋ ಫೋಟೋ ಬೇಡ, ಒಂದು ಪಾಸಿಟಿವ್ ಆಗಿರೋಂಥದ್ದು, ಒಂದು ಒಳ್ಳೆ ಥಿಂಕ್ ಮಾಡಿ ನಿಮ್ಗೆ ಏನು ಬೇಕು ಪಾಸಿಟಿವ್ ಆಗಿರೋಂಥದ್ದನ್ನು ಅದನ್ನು ನಿಮ್ಮ ಮನೇಲಿ ಹಾಕಿ. ಈ ನಾನು ಆಗಲೇ ಹೇಳ್ದಂಗೆ ನನಗೆ ರೆಸ್ಪೆಕ್ಟ್ ಇದೆ ಎಲ್ಲರ ಮೇಲೆ, ಯಾರ ಮೇಲೂ ನನಗೆ ದ್ವೇಷ ಇಲ್ಲ. ಆದರೆ ಅದು ಒಂದು ಸೀಮಿತ ಇರಲಿ, ಒಂದು ಅದಕ್ಕೊಂದು ಅಂತ ಅಂತರ ಇರಲಿ ಅಂತ ನನ್ನ ಅನಿಸಿಕೆ. ಇನ್ನು ಈ ವಿಡಿಯೋ ನೋಡ್ಬಿಟ್ಟು ಕೆಲವರು ಈಗ ಒಬ್ಬರು ಅಂದರೆ ಸಿಂಗಲ್ ಪೇರೆಂಟ್ ಇರ್ತಾರೆ, ಅಮ್ಮನೋ ಅಜ್ಜಿನೋ ಇರ್ತಾರೆ, ಅವ್ರ ಯಜಮಾನರು ತೆಗೆದು ಎತ್ತಿಡೋಕೆ ಹೋದರೆ ಅವ್ರು ಕೋಪ ಮಾಡ್ಕೊತಾರೆ. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ, ಏಕ್ದಮ್ ಎತ್ತಿಡೋಕೆ ಹೋಗ್ಬೇಡಿ, ಅವ್ರ ಮನ ಒಲಿಸಿ ಎತ್ತಿಡೋ ಅಂತ ಪ್ರಯತ್ನ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ಗೊತ್ತು ಸುಮಾರು ಜನ ಗಡಿಯಾರಗಳು ಫೋಟೋಗಳು ಚೇಂಜ್ ಮಾಡ್ತೀರಾ, ಚೇಂಜ್ ಮಾಡಿದವರು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಗಡಿಯಾರನೂ ಅಷ್ಟೇ, ಹಿರಿಯರ ಕಾಲ ತೀರೋಗಿರೋ ಫೋಟೋನೂ ಅಷ್ಟೇ, ಯಾರ್ಯಾರು ಚೇಂಜ್ ಮಾಡ್ತೀರಾ ಅದು ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ನನಗೂ ಒಂದು ಖುಷಿ ಆಗುತ್ತೆ, ನನ್ನ ವಿಡಿಯೋ ಒಂದು ನಾಲ್ಕು ಜನಕ್ಕೆ ಉಪಯೋಗ ಆಗಿದೆ, ನನಗೂ ಒಂದು ತೃಪ್ತಿ ಸಿಗುತ್ತೆ. ಇದನ್ನು ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ಜೊತೆ ಮತ್ತೆ ಬರ್ತೀನಿ. ನಮಸ್ಕಾರ.